ಹಿಂದೂಗಳ ದೇಶ, ಸನಾತನ ಧರ್ಮ ಇರ್ತಕ್ಕಂಥ ಒಂದು ದೇಶ. ಈ ದೇಶದಲ್ಲಿ ಇವತ್ತಿನ ದಿವಸ ನಮ್ಮ ಹಿಂದೂಗಳಿಗೆ ಒಂದು ಆತಂಕದ ವಾತಾವರಣವನ್ನ ಸೃಷ್ಟಿ ಮಾಡಲಿಕ್ಕೆ ಕೆಲವು ಮತಾಂಧರು ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ನೋಡ್ತಾ ಇದೀವಿ ನಾವು ನಮ್ಮ ಹಿಂದೂಗಳ ಮೇಲೆ ಆಗಿರ್ತಕ್ಕಂತಹ ದೌರ್ಜನ್ಯ. ನಮ್ಮ ಸನಾತನ ಧರ್ಮದಲ್ಲಿ ಪೂಜೆ ಮಾಡ್ತಕ್ಕಂತಹ ದೇವರನ್ನ ಮೆರವಣಿಗೆ ಮಾಡ್ತೀವಿ ಅಂತ ಹೇಳಿದ್ರೆ ಈ ಮುಸಲ್ಮಾನ್ ಬಾಂಧವರು ಎಲ್ರು ಅಂತ ಹೇಳ್ತಾ ಇಲ್ಲ, ಕೆಲವೊಬ್ಬರು ಒಂದು ಆತಂಕದ ವಾತಾವರಣವನ್ನು ಸೃಷ್ಟಿ ಮಾಡೋ ನಿಟ್ಟಿನಲ್ಲಿ ಅವರ ಮಸೀದಿ ಮುಂದ್ಗಡೆ ಡಿಜೆ ಹಾಕ್ಬಾರ್ದು, ಮೆರವಣಿಗೆ ಹೋಗ್ಬಾರ್ದು, ಯಾರಾದರೂ ಹಿಂದೂಗಳು ಶವ ಸಂಸ್ಕಾರಕ್ಕೆ ಅಂತ ಹೇಳಿ ಮೆರವಣಿಗೆ ಹೋದ್ರೆ ಅದನ್ನ ವಿರೋಧ ಮಾಡ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ.
ಮಾಡಬೇಕಾದ್ರೆ ದೇಶ ದ್ರೋಹಿಗಳು, ಧರ್ಮ ದ್ರೋಹಿಗಳು ಕಲ್ಲಾಕಿದ್ದಾರೆ. ಬರಬೇಕಾಗಿತ್ತು. ಹಿಂದೂ ಧರ್ಮದ ಏಣಿಗಳು ಕಲ್ಲಾಕೋದು, ಒಳಗಡೆಯಿಂದ ಕಲ್ಲಾಕೋದು
ಈಗಾಗಲೇ ನಮ್ಮ ಧರ್ಮಸ್ಥಳದ ಮಂಜುನಾಥನ ಮೇಲೆ ಏನೆಲ್ಲ ಆಗಿದೆ, ಒಂದು ಸಂಚನ್ನ ರೂಪಿಸಿ
ಇದಕ್ಕೆಲ್ಲ ರಾಜ್ಯ ಸರ್ಕಾರ ಕುಮ್ಮಕ್ಕು, ಇದಕ್ಕೆಲ್ಲ ಕಾಂಗ್ರೆಸ್ ಸರ್ಕಾರ ಕುಮ್ಮಕ್ಕು.
ಇವತ್ತಿನ ದಿವಸ ಅಲ್ಲಿ ಏನೂ ಇಲ್ಲ ಅಂತ ಹೇಳಿ ಗೊತ್ತಾದ ಮೇಲೆ ಯಾವುದೇ ಒಂದು ಕಾನೂನಾತ್ಮಕ ಪ್ರಕ್ರಿಯೆಗಳನ್ನ ಮುಂದುವರಿಸದೆ
ಇದು ಧರ್ಮದ ಶಾಪ. ಈ ಮಾಡಿದ್ರೆ ನಾಶವಾಗುತ್ತೆ ಈ ಸಿದ್ದರಾಮಯ್ಯ ಸರ್ಕಾರ.
ಈ ಕುತಂತ್ರವನ್ನ ಮಾಡಿರ್ತಕ್ಕಂಥವ್ರನ್ನ ತ್ವರಿತವಾಗಿ ಬಂಧಿಸದೆ ಒಂದು ತಾರತಮ್ಯವನ್ನ ಇವತ್ತಿನ ದಿವಸ ನಮ್ಮ ರಾಜ್ಯ ಸರ್ಕಾರ ಮಾಡ್ತಾ ಇದೆ.
ಚಾಮುಂಡಿ ಬೆಟ್ಟ ನಿಮ್ಮದಲ್ಲ, ನಮ್ಮದು. ಅದು ಹಿಂದೂ ರಾಷ್ಟ್ರದ್ದು, ಹಿಂದೂ ಧರ್ಮದ್ದು, ವಿಶ್ವಗುರು ಭಾರತ.
ನಮ್ಮ ಹಿಂದೂಗಳು ಇವತ್ತಿನ ದಿವಸ ಎಚ್ಚೆತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಏನ್ ಇವತ್ತಿನ ದಿವಸ ಮದ್ದೂರಲ್ಲಾಗಿದೆ,
ಹಾಗೆ ಆಗುತ್ತೆ, ಹಾಗೆ ನಮ್ಮ ಸನಾತನ ಧರ್ಮ ವಿರೋಧಿಗಳಿಗೆ ಧಿಕ್ಕಾರ. ನಾವು ಯಾವುದೇ ಧರ್ಮಕ್ಕೆ ತೊಂದರೆ ಕೊಟ್ಟಿಲ್ಲ, ಯಾವುದೇ ದೇಶಕ್ಕೆ ಹಾಳು ಮಾಡಿಲ್ಲ.
ಮದ್ದೂರಲ್ಲಿ ನಮ್ಮ ಗಣೇಶನ ಮೆರವಣಿಗೆ ದಿವಸ ಅದು ಒಂದು ಪರ್ಮಿಷನ್ ತಗೊಂಡು ಅವತ್ತಿನ ದಿವಸ ಮೆರವಣಿಗೆ ಹೋಗ್ತಾ ಇದ್ರನು ಅದಕ್ಕೆ ಸೂಕ್ತವಾದಂತಹ ಭದ್ರತೆಯನ್ನ ಕೊಡ್ಲಿಕ್ಕೆ ನಮ್ಮ ರಾಜ್ಯ ಸರ್ಕಾರದಲ್ಲಿರ್ತಕ್ಕಂತಹ ಗೃಹ ಇಲಾಖೆ ಇವತ್ತಿನ ದಿವಸ ಫೇಲ್ಯೂರ್ ಆಗಿದೆ.
ಅಲ್ಲಿ ಏನು 26 ಜನ ಹಿಂದೂಗಳನ್ನ ಕೊಲೆ ಮಾಡಿದ್ರು, ಏನ್ ನೋಡಿ ಮಾಡಿದ್ರು, ಸುದ್ದಿ ಮಾಡ್ತಾರೆ. ಎಲ್ಲ ಬುದ್ಧಿಜೀವಿಗಳೇ ಎಲ್ಲಿ ಹೋಗ್ತೀರಾ? ಕರ್ನಾಟಕದ ಬುದ್ಧಿಜೀವಿಗಳೆಲ್ಲ ಎಲ್ಲಿ ಹೋಗ್ತೀರಾ?
ಎಲ್ಲೋ ಒಂದು ಕಡೆ ಪೊಲೀಸ್ ಇಲಾಖೆ ಒಂದು ಹಳಿ ತಪ್ಪತಕ್ಕಂಥ ಕೆಲಸ ಆಗಿದೆ.
ಏನ್ ಬಾಯಿ ಮಾತಿಲ್ವಾ? ಬಾಯಿ ಹೊರವಟ್ಟಿಲ್ಲ?
ನಮ್ಮ ಪೊಲೀಸ್ ಇಲಾಖೆ ಸರಿಯಾದಂತಹ ಒಂದು ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ರು ಸಹ ಯಾರ್ದೋ ಒತ್ತಡಗಳಿಗೆ ಮಣಿದು ಇವತ್ತಿನ ದಿವಸ ಪೊಲೀಸರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಈ ಘನಯುತ ರಾಜ್ಯ ಸರ್ಕಾರ ಮಾಡ್ತಾ ಇದೆ.
ಹಿಂದೂ ಧರ್ಮ ಗೊತ್ತಿಲ್ವಾ? ಹಿಂದೂ ಧರ್ಮ ಅಲ್ವಾ? ಎಲ್ಲ ಹೇಳ್ತೀರಾ? ಡಿ.ಕೆ. ಶಿವಕುಮಾರ್ ಹೇಳ್ತಾರೆ, ಅವ್ರು ಮಾತ್ರ ಸಂಪತ್ತಿತ್ತು, ನಾವು ಸಂಪತ್ತಿಲ್ಲ. ಡಿ.ಕೆ. ಶಿವಕುಮಾರ್ ಅವರೇ ಹೇಳಿ, ಹೋಗ್ಬಾರ್ದ ಗೆದ್ದ ಮೇಲೆ ಮೋಸ ಮಾಡಿದ್ರಿ, ಹೆಣ್ಮಕ್ಳೆಲ್ಲ ಮೋಸ ಮಾಡಿದ್ರಿ.
ಈಗಾಗಲೇ ಅದನ್ನ ವಿರೋಧಿಸಿ ಒಂದು ಬಂದ್ಗೆ ಕರೆ ಕೊಟ್ಟು ಎಲ್ಲರೂ ಸಹ ಸಾವಧಾನವಾಗಿ
2000 ಯಾರು ನಿಮಗೂ ಕೊಟ್ಟಿಲ್ಲ, ನಿಮಗೆ ಏನೂ ಮಾಡಿಲ್ಲ, ಮೋಸ ಮಾಡಿದ್ರಿ, ಮೋಸ ಮಾಡಿದ್ರಿ.
ಸಮಾವೇಶವನ್ನ ಮಾಡ್ತಿರ್ಬೇಕಾದ್ರೆ, ಒಂದು ಮೌನವಾದ ಮೆರವಣಿಗೆಯನ್ನ ಮಾಡ್ತಾ ಇರ್ಬೇಕಾದ್ರೆ ಹೆಣ್ಣು ಮಕ್ಕಳು ಅಂತ ನೋಡದೆ ಇವತ್ತಿನ ದಿವಸ ಮದ್ದೂರಿನಲ್ಲಿ ಲಾಠಿ ಚಾರ್ಜ್ ಮಾಡಿದ್ದಾರೆ.
ಏನು ಮಾಡಿ ಈ ದೇಶವನ್ನು ಹಿಂದೂ ರಾಷ್ಟ್ರ ಹಾಗೆ ಆಗುತ್ತೆ. ಯಾವ ದೇಶಕ್ಕೂ ಸನಾತನ ಧರ್ಮ, ಧರ್ಮ
ಅಲ್ರಿ, ನಾವ್ ಇರೋದು ಏನು ಹಿಂದೂಸ್ತಾನದಲ್ಲ, ಇಲ್ಲ ಅಂತ ಹೇಳಿದ್ರೆ ಪಾಕಿಸ್ತಾನದಲ್ಲ, ನಮಗೆ ಅರ್ಥ ಆಗ್ತಾ ಇಲ್ಲ.
ಭಾರತ ಯಾವ
ನಮ್ಮ ದೇವರನ್ನ ಮೆರವಣಿಗೆ ಮಾಡಿ ಅದನ್ನಲ್ಲಿ ವಿಸರ್ಜನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅವತ್ತಿನ ದಿವಸ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇರ್ಬೇಕಾದ್ರೆ ನೀವು ಸಂಚನ್ನ ರೂಪಿಸಿ ಮೆರವಣಿಗೆ ಹೋಗ್ತಾ ಇರ್ತಕ್ಕಂಥವ್ರ ಮೇಲೆ ಕಲ್ಲು ತೂರಾಟ ಮಾಡ್ತೀರಿ ಅಂತ ಹೇಳಿದ್ರೆ ನಿಮಗೆ ಎಷ್ಟು ಧೈರ್ಯ ಇರಬೇಕು.
ನೀವು ಮೋಸ ಮಾಡ್ತಾ ಇದ್ದೀರಾ. ಕಾಂಗ್ರೆಸ್ 12 ಕೋಟಿ, 100 ಕೋಟಿ, 500 ಕೋಟಿ ಮೋದಿ ಸರ್ಕಾರ
ನಮ್ಮ ರಾಷ್ಟ್ರದಲ್ಲಿ ಸನಾತನ ಧರ್ಮವನ್ನ ಉಳಿಸ್ಲಿಕ್ಕೆ ನಾವು ಹಿಂದೂಗಳೆಲ್ಲ ಇವತ್ತಿನ ದಿವಸ ಒಂದಾಗಿರೋದು ಇವತ್ತಿನ ದಿವಸ ಜಾಗೃತ ಆಗಿದೆ. ಮದ್ದೂರಿನಲ್ಲಿ ಇವತ್ತಿನ ದಿವಸ ಯಾರೊಬ್ಬರಿಗೂ ಸಹ ಕರೆಯನ್ನ ಕೊಡದೇ ಇದ್ರು ಸಹ ಅವರಾಗೆ ವಾಲಂಟ್ರಿಯಾಗಿ ಬಂದು ಸುಮಾರು ಲಕ್ಷಾಂತರ ಜನ ಇವತ್ತಿನ ದಿವಸ ಸೇರಿ ಅವರು ಮಾಡಿರ್ತಕ್ಕಂಥ ಕುತಂತ್ರ ಏನಿದೆ, ಅವರು ಮಾಡಿರ್ತಕ್ಕಂಥ ಷಡ್ಯಂತ್ರ ಏನಿದೆ, ಇದಕ್ಕೆ ಕೌಂಟರ್ನ ಕೊಡ್ತಕ್ಕಂಥ ಕೆಲಸ ಮದ್ದೂರಿನಿಂದನೇ ಶುರುವಾಗಿದೆ. ಅಲ್ಲಿ ನಡೆದಿರ್ತಕ್ಕಂಥ ಏನು ಹಿಂದೂಗಳ ಮೇಲೆ ದೌರ್ಜನ್ಯ ಇದೆ, ಯಾರೊಬ್ರು ತಪ್ಪಿತಸ್ಥರು ಇದ್ದಾರೆ ಅವ್ರ ಮೇಲೆ ಕ್ರಮವನ್ನ ತಗೊಂಡು ಸುಮ್ಮನೆ ಕಾಟಾಚಾರಕ್ಕೆ ಯಾರನ್ನೋ ಒಂದು 20 ಜನ ಬಂಧಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೀವು ಬಂಧಿಸಿರೋದನ್ನ ನಾವು ಸ್ವಾಗತ ಮಾಡ್ತೀವಿ, ಆದ್ರೆ ಅದನ್ನ ವಿರೋಧಿಸಿ ನಾವು ಪ್ರತಿಭಟನೆ ಮಾಡಿರೋರ ಮೇಲೆ ನೀವು FIR ಗಳನ್ನ ಹಾಕ್ತಿರಲ್ಲ, ನೀವೇನು ಬ್ಲಾಕ್ ಮೇಲ್ ತಂತ್ರ ಮಾಡ್ತಾ ಇದ್ದೀರಾ? ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ ಸ್ವಾಮಿ. ನಮ್ಮ ಹಿಂದೂಗಳ ಮೇಲೆ ಯಾಕೆ ನೀವು FIR ಗಳು ಮಾಡ್ತೀರಿ? ನಮ್ಮ ಹಿಂದೂಗಳ ಮೇಲೆ ಯಾಕೆ ನೀವು ಲಾಠಿ ಚಾರ್ಜ್ ಮಾಡ್ತೀರಿ? ಹೆಣ್ಣು ಮಕ್ಕಳನ್ನ ಒಬ್ಬ ಗಂಡು ಪೊಲೀಸು ಪೇದೆ ಬಂದು ಹಿಂದ್ಗಡೆಯಿಂದ ಬಂದು ಹೊಡಿತಾನೆ ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಪ್ರಚೋದನೆ ಇರ್ಬೋದು. ಚಿಕ್ಕ ಮಕ್ಕಳು ಏನು ಒಂದು 7-8 ವರ್ಷ 10 ವರ್ಷ ಇರ್ತಕ್ಕಂಥ ಮಕ್ಕಳು ಮಾಡಿ ಮೇಲೆ ನಿಂತ್ಕೊಂಡು ಗಣೇಶನ ಮೇಲೆ ಎಂಜಲು ಉಗಿತಾನೆ ಅಂತ ಹೇಳಿದ್ರೆ, ಈ ಮುಸಲ್ಮಾನರಲ್ಲಿ ಮಕ್ಕಳಿಗೆ ಇಷ್ಟೊಂದು ಪ್ರಚೋದನೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇನ್ನ ವಯಸ್ಸಿಗೆ ಬಂದಿರತಕ್ಕಂಥ ಗಂಡಸರಿಗೆ ಎಷ್ಟೊಂದು ನೀವು ತಲೆಗಳಲ್ಲಿ ತುಂಬಿಸಿರ್ಬೇಕು, ನಮ್ಮ ಮೇಲೆ ಎಷ್ಟೊಂದು ದ್ವೇಷ ಇರ್ಬೋದು. ಹಾಗಾಗ್ಬಿಟ್ಟು ಇದಕ್ಕೆಲ್ಲ ನಾವು ಕಠಿಣವಾಗಿ ವಿರೋಧ ಮಾಡ್ತಾ ಇದ್ದೇವೆ. ನೀವು ಯಾರು ನಮ್ಮ ಹಿಂದೂಸ್ತಾನದಲ್ಲಿ, ಭಾರತದಲ್ಲಿ ನಿಮಗೇನಾದ್ರೂ ಉಳಿಲಿಕ್ಕೆ ನಿಮಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ದಯಮಾಡಿ ನೀವೆಲ್ಲರೂ ಪಾಕಿಸ್ತಾನಕ್ಕೆ ಕೊಟ್ಟೋಗ್ಬಿಡಿ. ಇಲ್ಲಿದ್ಕೊಂಡು ನಮ್ಮಲ್ಲೇ ಕಲಹ ಸೃಷ್ಟಿ ಮಾಡಿ ಇವತ್ತಿನ ದಿವಸ ಕೋಮು ಗಲಭೆ ಮಾಡ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಮಾಡೋದೇ ಆದ್ರೆ ಯಾವೊಬ್ಬ ಹಿಂದೂಗಳು ಸುಮ್ಮನೆ ಇರೋದಿಲ್ಲ. ನೀವು ಕೊನೆಗೆ ಎಲ್ಲಿಗೆ ಬಂದಿದ್ದೀರ ಅಂತ ಹೇಳಿದ್ರೆ, ಒಂದು ಧರ್ಮವನ್ನ ನೀವು ಟಾರ್ಗೆಟ್ ಮಾಡಿದಿರಿ. ಆ ಟಾರ್ಗೆಟ್ ಮಾಡಿರ್ತಕ್ಕಂಥ ಕುತಂತ್ರಿಗಳು ಯಾರಿದ್ದಾರೆ, ಅಯೋಗ್ಯರು ಯಾರಿದ್ದಾರೆ, ಆ ಅಯೋಗ್ಯರಿಗೆ ಈ ರಾಜ್ಯ ಸರ್ಕಾರ ಕುಮ್ಮಕ್ಕು ಕೊಡ್ತಾ ಇದೆ. ಯಾಕಂತ ಹೇಳಿದ್ರೆ ನಾಳೆ ದಿವಸ ವೋಟ್ ಬ್ಯಾಂಕಿಂಗ್ಗೋಸ್ಕರ ಇವತ್ತಿನ ದಿವಸ ಅವರು ಅವ್ರಿಗೋಸ್ಕರ ಏನು ಬೇಕಾದ್ರೂ ಮಾಡ್ಲಿಕ್ಕೆ ಸಿದ್ಧ ಇದ್ದಾರೆ ಅನ್ನೋದು ಇವತ್ತಿನ ದಿವಸ ಜಾಹೀರಾಗಿದೆ. ಹಾಗಾಗ್ಬಿಟ್ಟು ನಾವು ಈ ಘನವೆತ್ತ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀರಿ, ಮುಖ್ಯಮಂತ್ರಿಗಳ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀರಿ, ಮಂಡ್ಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಚಲುವರಾಯ ಸ್ವಾಮಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀರಿ, ನಮ್ಮ ಗೃಹ ಸಚಿವರಿಗೂ ಸಹ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಸ್ವಾಮಿ, ನೀವೆಲ್ಲ ಹಿಂದೂಗಳು, ಧರ್ಮ ಅಂತ ಬಂದಾಗ ರಾಜಕಾರಣ ಮಾಡಬೇಡಿ.
ಧರ್ಮ ಅಂತ ಬಂದಾಗ ನೀವು ಹಿಂದೂಗಳೇ ಆಗಿದ್ದರೆ, ಹಿಂದೂ ರಾಷ್ಟ್ರದಲ್ಲೇ ನೀವು ಹುಟ್ಟಿದರೆ, ನಿಮ್ಮ ರಕ್ತದಲ್ಲಿ ಹಿಂದೂ ಅನ್ನೋ ಒಂದು ರಕ್ತದ ಕಣ ಇದ್ರೆ ದಯಮಾಡಿ ಧರ್ಮ ಅಂತ ಬಂದಾಗ ಒಂದಾಗಬೇಕು. ಇಲ್ಲ ಅಂತ ಹೇಳಿದ್ರೆ ಧರ್ಮಸ್ಥಳ ಆಯ್ತು, ಚಾಮುಂಡಿ ತಾಯಿ ಬೆಟ್ಟ ಆಯ್ತು, ಮದ್ದೂರಾಯ್ತು, ನಾಳೆ ನಿಮ್ಮ ಮನೆಗೆ ಬರ್ತಾರೆ, ನಿಮ್ಮ ಮನೆಗೆ ಬೆಂಕಿ ಹಾಕ್ತಾರೆ. ಅವತ್ತಿನ ದಿವಸ ಯಾರು ನಿಮ್ಮ ಒತ್ತಿಗೆ ಇರೋದಿಲ್ಲ. ನಿಮ್ಮ ರಾಜಕಾರಣ ಶಾಶ್ವತ ಅಲ್ಲ, ನಿಮ್ಮ ರಾಜಕಾರಣ ಟೆಂಪರವರಿ. ನೀವು ಅಧಿಕಾರಕ್ಕೋಸ್ಕರ ಈ ತರ ಬಕೆಟ್ ಇರತಕ್ಕಂಥ ರಾಜಕಾರಣ ಮಾಡ್ತೀರಿ ಅಂತ ಹೇಳಿದ್ರೆ ನಮ್ಮ ಹಿಂದೂಗಳು ಯಾರು ಸುಮ್ಮನೆ ಇರೋದಿಲ್ಲ. ಅದಕ್ಕೆ ನೇರವಾಗಿ ನಮ್ಮ ಸಿದ್ದರಾಮಣ್ಣಂಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ನೀವು ತಕ್ಷಣ ಯಾರು ಅಲ್ಲಿ ಕಲ್ಲು ತೂರಾಟ ಮಾಡಿದ್ದಾರೆ, ಆ ಕಲ್ಲು ತೂರಾಟ ಮಾಡ್ಲಿಕ್ಕೆ ಯಾರು ಕುಮ್ಮಕ್ಕು ಕೊಟ್ಟಿದ್ದಾರೆ, ಮೊದಲಿಗೆ ಬಂಧಿಸಬೇಕಾಗಿರೋದು ಆ ಮಸೀದಿಯ ಮುಲ್ಲಾ ಯಾರಿದ್ದಾರೆ ಅವನು ಫಸ್ಟ್ ಬಂಧಿಸಬೇಕು. ಆ ಕಮಿಟಿಗೆ ಗೊತ್ತಾಗದೆ, ಆ ಮುಲ್ಲಾ ಗೊತ್ತಾಗದೆ ಆಗ ಮಸೀದಿ ಒಳಗಡೆ ಕಲ್ಲು ಹೆಂಗೋಯ್ತು, ಅಷ್ಟೊಂದು ಜನ 20 ಜನ ಆ ಮಸೀದಿ ಒಳಗಡೆ ಹೆಂಗೋದ್ರು? ಅದು ತಕ್ಷಣಕ್ಕೆ ಆಗಿರ್ತಕ್ಕಂತಹ ಒಂದು ಪ್ಲಾನ್ ಅಲ್ಲ, ಫ್ರೀ ಪ್ಲಾನ್ ಅದು. ಇದಕ್ಕೆ ಮುಂಚೆನೆ ಅವರು ಕಲ್ಲುಗಳನ್ನ ತೆಗೆದುಕೊಂಡೋಗಿ ಮಸೀದಿಯಲ್ಲಿಟ್ಟು ಅಷ್ಟು ಜನನ ಅಲ್ಲಿ ಸೇರಿಸಿ ಒಂದು ಮೆರವಣಿಗೆ ಬರಬೇಕಾದ್ರೆ ಕರೆಂಟನ್ನ ಆಫ್ ಮಾಡಿ ಇದನ್ನ ಕರೆಕ್ಟಾಗಿ ಪ್ಲಾನ್ ಮಾಡಿ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಕೆಲವೊಬ್ಬ ಮುಸಲ್ಮಾನ್ ಮುಖಂಡರು ಒಪ್ಕೊಂಡಿದ್ದಾರೆ, ಕ್ಷಮೆಯನ್ನು ಯಾಚಿಸಿದ್ದಾರೆ. ನೀನು ತಲೆ ಒಡೆಯುವಂತ ಕೆಲಸ ಮಾಡಿ ಕೊಲೆ ಮಾಡಿರ್ತಕ್ಕಂಥ ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡಿ ಮತ್ತೆ ಬಂದು ನಂದು ತಪ್ಪಾಯ್ತು ಅಂತೇಳಿ ನೀನು ಕ್ಷಮಾಪಣೆ ಕೇಳ್ತೀಯ ಅಂತ ಹೇಳಿದ್ರೆ ನಿಮ್ಮನ್ನ ನೀವು ಗುಳ್ಳೆ ನರಿಗಳು, ನಿಮ್ಮನ್ನ ಯಾರು ಸಹ ನಂಬೋದಿಲ್ಲ. ಇವತ್ತಿನ ದಿವಸ ಸಾರಿ ಅಂತ ಕೇಳ್ತೀರಿ, ಕ್ಷಮೆ ಕೇಳ್ತೀರಿ, ನಾಳೆ ದಿವಸ ಮಾಡುವಂತದ್ದೇ ಮಾಡ್ತೀರಿ. ಈಗಾಗಲೇ ನಮಗೆ ಈ ಸರ್ಕಾರ ಯಾವ ರೀತಿಯಾಗಿ ಅವ್ರನ್ನ ಓಲೈಸ್ತಾ ಇದೆ ಓಟಿನ ರಾಜಕಾರಣಕ್ಕೆ ಅನ್ನೋದು ಗೊತ್ತಾಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂತಹ ಶಾಸಕರೇ ಇವತ್ತಿನ ದಿವಸ ಹೇಳ್ತಾ ಇದಾರೆ, ನನ್ನ ಮುಂದಿನ ಜನ್ಮ ಅಂತ ಇದ್ರೆ ನಾನು ಮುಸಲ್ಮಾನಾಗಿ ಹುಟ್ಟುತ್ತೀನಿ ಅಂತ ಹೇಳ್ತಿ. ಅವ ಯಾರೋ ಹೇಳ್ತಾ ಇದ್ದಾನೆ, ಅಯೋಗ್ಯ ಅವ ಶಾಸಕ, ಅವನು ಹೇಳ್ತಾ ಇದ್ದಾನೆ ಮುಂದಿನ ಜನ್ಮ ಅಂತಿದ್ರೆ ಮುಸಲ್ಮಾನಾಗಿ ಹುಡ್ತೀನಿ ಅಂತ. ಅವ್ರಿಗೆ ನೇರವಾಗಿ ಹೇಳ್ತೀವಿ, ನೀನು ಮುಸಲ್ಮಾನರಾಗಿ ನೆಕ್ಸ್ಟ್ ಜನ್ಮ ನಿನಗೆ ಬರೋದಿಲ್ಲ, ನೀನ್ ಇಂಥ ಪಾಪಿ ಆಗಿದ್ರೆ ನೀನು ನಾಯಿನೋ ಕತ್ತೆ ಆಗಿ ಹುಟ್ಟುತ್ತೀಯ ನೀನು. ಹಂಗಾಗ್ಬಿಟ್ಟು ನಿನಗೆ ಮುಸಲ್ಮಾನರ ಮೇಲೆ ಏನಾದ್ರೂ ನಿನಗೆ ಅಷ್ಟೊಂದು ಪ್ರೀತಿ ಹಕ್ಕರೆ ಇದ್ರೆ ದಯಮಾಡಿ ಈಗಲೇ ನೀನು ಮುಸಲ್ಮಾನರಾಗಿ ಕನ್ವರ್ಟ್ ಆಗ್ಬಿಡು. ದಯಮಾಡಿ ಇವತ್ತೇ ನೀನು ಅದನ್ನ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹಿಂದೂಗಳನ್ನ ಕೆಣಕಿದ್ರೆ ನಾವು ಎಷ್ಟು ದೂರ ಬೇಕಾದ್ರೂ ಹೋಗ್ತೀವಿ. ಯಾವುದೇ ಕಾರಣಕ್ಕೂ ಎಲ್ಲೂ ಅಷ್ಟೇ ಮುಂದಿನ ದಿನಗಳಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರ್ತದೆ. ಮುಂದಿನ ದಿನಗಳಲ್ಲೇ ಈ ಮಸೀದಿಗಳ ಮೇಲೆ ಏನೆಲ್ಲ ಮೈಕ್ಗಳು ಹಾಕಿ ನೀವು ಬಾಯಿ ಬಡ್ಕತಾ ಇದ್ರಿ ಅವನ್ನೆಲ್ಲ ಆಫ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡೇ ಮಾಡ್ತೀವಿ. ಇವತ್ತು ಏನು ಘಟನೆ ನಡೆದಿದೆ ಅದಕ್ಕೆ ತಕ್ಕನಾಗಿ ಯಾರು ಜವಾಬ್ದಾರಿ ಇದ್ದಾರೆ ಅವರ ಕೂಡಲೇ ಬಂಧಿಸಿ ಅವ್ರಿಗೆ ತಕ್ಕ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ನಾವು ಬಜರಂಗ ದಳ ಮತ್ತು ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಇವತ್ತು chikkaballapuraದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ.
ಸೊ ಇದರಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನಮ್ಮ ಹಿಂದೂ ಬಾಂಧವರಿಗೆ ನಾನು ಅನಂತ ಅನಂತ ಧನ್ಯವಾದಗಳು. ಹಿಂದೂ ಸಮಾಜದಲ್ಲಿ ಹಿಂದೂ ದೇವಸ್ಥಾನಗಳನ್ನ ಕಟ್ಟಿರ್ತಕ್ಕಂಥವರು ಹಿಂದೂ ಬಾಂಧವರೇ. ಇವ್ರು ಯಾರು ಮುಸಲ್ಮಾನರ ಹತ್ರ ಹೋಗಿ ಚಂದ ಎತ್ಬಿಟ್ಟು ಕಟ್ಟಿಲ್ಲ. ಆ ಸಂತೋಷ್ ಲಾಡ್ ಹೇಳಿ ಅವರು ಅಷ್ಟೇ ಬಕೆಟ್ ಇರ್ತಕ್ಕಂಥ ರಾಜಕಾರಣ ಮಾಡ್ತಾರೆ, ನಮಗೆ ಗೊತ್ತಿದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವುದಾದ್ರೂ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಮಾಡಿಬಿಟ್ಟಿದ್ದಾರೆ, ನಮ್ಮ ಹಿಂದೂ ದೇವಸ್ಥಾನ ಅಂತೇಳಿ ಏನಾದ್ರು ಮಾಡಿದರೆ ಅದನ್ನ ಯಾವ್ದಾದ್ರು ಬಂದ್ರೆ ಅದನ್ನ ಒಂದು ಪ್ರೂಫ್ ಕೊಡ್ಲಿಕ್ಕೆ ಹೇಳಿ ದಯಮಾಡಿ. ಈಗ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಕೊಟ್ಟು ಮಾಡಿರ್ತಕ್ಕಂಥ ಜೀರ್ಣೋದ್ಧಾರ ದೇವಸ್ಥಾನಗಳು ಸಾವಿರಾರು ಇದಾವೆ. ಈ ರೀತಿಯಾಗಿ ಹಿಂದೂ ದೇವಸ್ಥಾನಗಳಲ್ಲಿ ಏನು ಕಲೆಕ್ಟ್ ಆಗ್ತಿದೆ ಆ ಧನವನ್ನ ಹಿಂದೂ ದೇವಸ್ಥಾನಗಳ ಅಭಿವೃದ್ಧಿಗೆ ಮಾಡ್ತಾ ಇದಾರೆ ಹೊರತು ನಮಗೆ ಗೊತ್ತಿದ್ದಂಗೆ ಈ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ದೇವಸ್ಥಾನಕ್ಕೆ ಏನೂ ಮಾಡಿಲ್ಲ. ಕೇವಲ ಮುಸಲ್ಮಾನರ ಓಲೈಕೆ ಮಾಡ್ಲಿಕ್ಕೆ, ಗ್ಯಾರಂಟಿಗಳು ಕೊಡ್ಲಿಕ್ಕೆ ಒಂದೇ ಒಂದು ಅಭಿವೃದ್ಧಿ ಮಾಡದೆ ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯವನ್ನ ಕೇರ್ ಆಫ್ ಫುಟ್ಪಾತ್ ಮಾಡ್ಲಿಕ್ಕೆ ಹೊರಟಿದ್ದಾರೆ, ದಿವಾಳಿ ಮಾಡ್ಲಿಕ್ಕೆ ಹೊರಟಿದೆ. ಈಗಾಗ್ಲೇ ಅರ್ಧ ದಿವಾಳಿ ಆಗ್ಬಿಟ್ಟಿದೆ, ಇನ್ನೇನು ಇಲ್ಲ. ಘನವತ್ತ ಸಚಿವರಿಗೆ ದಯಮಾಡಿ ಕೈ ಮುಗಿತು ಲಾಡೋರ್ಗೆ ಹೇಳ್ತೀನಿ, ನೀವು ಮಾಡಿರೋ ಘನಾಂಧಾರಿ ಕೆಲಸ ಈ ಧರ್ಮದಲ್ಲಿ ಏನೂ ಇಲ್ಲ ಸ್ವಾಮಿ, ಹಿಂದೂಗಳಿಗೆ ನಿಮ್ಮ ಫೇವರ್ ಆಗಿ ಏನೂ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತಿನ ದಿವಸ ಉದ್ಯಮಾನಗಳನ್ನ ನಾವೆಲ್ಲ ಗಮನಿಸ್ತಾ ಇದ್ದೇವೆ. ಸಿದ್ದರಾಮಯ್ಯನವರೇ ಒಂದು ವೇದಿಕೆಯಲ್ಲಿ ಹೇಳ್ತಾರೆ, ನನ್ನ ಮುಂದಿನ ಜನ್ಮ ಇದ್ರೆ ನನ್ನನ್ನ ಈ ರೀತಿಯಾಗಿ ರಾಜಕಾರಣವಾಗಿ ಬೆಳೆಸ್ಕೊಂಡು ಗೆಲ್ಸ್ಕೊಂಡ್ ಬಂದಿರತಕ್ಕಂತ ಮುಸಲ್ಮಾನರಿಗೆ ಆ ಋಣ ತೀರಿಸ್ಬೇಕು ಅಂತ ಹೇಳಿದ್ರೆ ಮುಂದಿನ ಜನ್ಮದಲ್ಲಿ ನಾನು ಮುಸಲ್ಮಾನರಾಗಿ ಹುಟ್ಟಬೇಕು ಅಂತ. ಮೊನ್ನೆ ಒಂದು ಮುಸಲ್ಮಾನರ ಒಂದು ಸಮಾವೇಶದಲ್ಲಿ ಇದೇ ಘನವತ್ತ ಸರ್ಕಾರದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವರು ಅವರಿಗೆ ಆ ಸ್ಟೇಜ್ ಮೇಲೆ ಇರಬೇಕಾದ್ರೆ, ಅವ್ರಿಗೆ ಸನ್ಮಾನ ಮಾಡಬೇಕಾದ್ರೆ ಮುಸಲ್ಮಾನರ ಸಂಪ್ರದಾಯ ಪ್ರಕಾರ ಅವರಿಗೆ ಒಂದು ಟೋಪಿಯನ್ನ ತೊಡಿತಾರೆ. ಸ್ವಾಮಿ ಎರಡೂ ಕೈಯನ್ನ ಮೇಲಕ್ಕೆತ್ತಿ ಕೈ ಮುಗಿದು ಅವರು ಸ್ವಾಗತ ಮಾಡಿಕೊಂಡು ಆ ಟೋಪಿನ ಹಾಕೊಂತಾರೆ. ನಾವು ಗಮನಿಸಿದೀವಿ, ಚಾಮುಂಡಿ ಬೆಟ್ಟ ಹತ್ತಿರಬೇಕಾದ್ರೆ ಅದೇ ಅರ್ಚಕರು ಹಣೆಗೆ ಬಟ್ಟಿಡಕ್ ಹೋಗ್ತಾರೆ, ಆ ಕೈನ ಸೈಡ್ಗೆ ತಳ್ತಾರೆ. ಇದೇ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ನಮ್ಮ ರಾಜರ ಮಹಾರಾಜರ ಒಂದು ಪೇಟವನ್ನು ತೊಡಿಲಕ್ಕೆ ಹೋದಾಗಲೂ ಸಹ ಆ ಪೇಟ ನೆತ್ತಿ ಸೈಡ್ಗೆ ತಳ್ತೀಯ. ಹಾಗಿರ್ಬೇಕಾದ್ರೆ ನೀನು ಹಿಂದೂ ಧರ್ಮದ ಸಂಪ್ರದಾಯವನ್ನ ವಿರೋಧ ಮಾಡಿಕೊಂಡು ನೀವು ಮುಸಲ್ಮಾನರನ್ನ ಓಲೈಕೆ ಮಾಡೋ ನಿಟ್ಟಿನಲ್ಲಿ ನೀನು ಮುಸಲ್ಮಾನರ ಟೋಪಿ ಹಾಕೊಂಡು ನೀನು ಮುಸಲ್ಮಾನರೆಲ್ಲರೂ ಶಾಂತಿ ಪ್ರಿಯರು ಶಾಂತಿ ಪ್ರಿಯರು ಅಂತ ಹೇಳ್ತೀರಿ ನೀವು ಆ ಸಮಾವೇಶದಲ್ಲಿ. ಶಾಂತಿ ಪ್ರಿಯರು ಅಂತ ಹೇಳಿದ 4 ದಿವಸಕ್ಕೆ ಅವ್ರು ಏನು ಶಾಂತಿ ಪ್ರಿಯರು ಅಂತ ಮದ್ದೂರ್ನಲ್ಲಿ ತೋರಿಸ್ಬಿಟ್ರು. ಯಾಕಂತ ಹೇಳಿದ್ರೆ ಸಿದ್ದರಾಮಯ್ಯನಿಗೆ ಟಾಂಗ್ ಕೊಟ್ಬಿಟ್ರು ಅವರು, ನಾವು ಶಾಂತಿ ಪ್ರಿಯರಲ್ಲ ಸ್ವಾಮಿ, ನಾವು ಕಟ್ಟುಕರು, ನಮಗೆ ಮಾನವೀಯತೆ ಇಲ್ಲದೆ ಇರ್ತಕ್ಕಂಥ ಮನುಷ್ಯರು ಅನ್ನೋದನ್ನ ಮದ್ದೂರ್ನಲ್ಲೇ ನಿರೂಪಣೆ ಮಾಡಿಬಿಟ್ರು. ಹಂಗಾಗ್ಬಿಟ್ಟು ಇಂಥ ಸನ್ನಿವೇಶಗಳನ್ನ ನಾವ್ ಯಾರೂ ಸುಮ್ಮನೆ ನೋಡ್ಕೊಂಡು ಕೂತ್ಕೊಳ್ಳೋಕ್ ಆಗೋದಿಲ್ಲ. ಮುಂಬರುವ ದಿನಗಳಲ್ಲಿ ಈಗಾಗಲೇ ಏನು ಮದ್ದೂರ್ನಲ್ಲಿ ಆಗಿದೆ ಆ ಘಟನೆ, ಇನ್ನು ಎಲ್ಲೂ ಘಟನೆ ಈ ತರದ್ದು ಮರುಕಳಿಸದೇ ಇರೋ ತರ ನಮ್ಮ ಹಿಂದೂಗಳಲ್ಲಿ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡಿಕೊಂಡು ಮುಂಬರುವ ದಿನಗಳಲ್ಲಿ ನಾವು ಒಟ್ಟಾಗಿದ್ದು ನಮ್ಮ ಧರ್ಮ ಅಂತ ಬಂದಾಗ ಯಾವುದೇ ರಾಜಕಾರಣವನ್ನ ಮಾಡದೆ ನಾವು ಒಟ್ಟಾಗಿ ಕೆಲಸ ಮಾಡ್ತೀವಿ ಅಂತೇಳಿ, ನಾವೆಲ್ಲ ಹಿಂದೂಗಳು ಒಂದಾಗಿದ್ದೀವಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಸಿದ್ದರಾಮಣ್ಣವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಈಗ ಸಂತೋಷ್ ಲಾಡ್ ಅವರು ಹೇಳ್ತಾರೆ.
ನಮ್ಮ ಭಾರತ ದೇಶ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಸಂವಿಧಾನದಲ್ಲಿ ನಾವೆಲ್ಲ ಬದುಕ್ತಾ ಇರ್ತಕ್ಕಂಥ ಪ್ರಜೆಗಳು. ನಾವು ಎಲ್ಲರನ್ನೂ ಸಹ ಸಮನಾಗಿ ಕಾಣ್ತೀವಿ. ಈ ಘಟನೆಗಳು ಆಗಲಿಕ್ಕೆ ಮುಂಚೆ ನಾವು ಮುಸಲ್ಮಾನರನ್ನ ಅಣ್ಣ ತಮ್ಮಂದ್ರ ತರನೇ ನೋಡ್ತಾ ಇದ್ವಿ. ನಮಗ್ ಗೊತ್ತಿಲ್ಲ ಇವರ ಹುನ್ನಾರಗಳು ಏನೇನಿದೆ ಅನ್ನೋದು ನಮಗೂ ಗೊತ್ತಿರಲಿಲ್ಲ. ಈಗ ಬರ್ತಾ ಇದೆ ನಮ್ಮ ಭಾರತ ದೇಶವನ್ನ ಒಂದು ಇಸ್ಲಾಮಿಕ್ ರಾಷ್ಟ್ರವನ್ನ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸಂಚನ್ನ ಅವರು ರೂಪಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಪ್ರಪಂಚದಲ್ಲಿ ನಮ್ಮ ಭಾರತ ಬಿಟ್ರೆ ಬೇರೆಲ್ಲೂ ಹಿಂದೂಗಳು ಉಳಿತಕ್ಕಂತ ಸ್ಥಳನೇ ಇಲ್ಲ, ಹಿಂದೂ ರಾಷ್ಟ್ರ ಅಂತಿಲ್ಲ. ನಮ್ಮ ಪ್ರಪಂಚದಲ್ಲಿ ಏಕೈಕ ಹಿಂದೂಸ್ತಾನ, ಸನಾತನ ಧರ್ಮವನ್ನ ಹಿಂದೂಗಳು ಉಳಿತಕ್ಕಂತ ಏಕೈಕ ನೆಲೆ ಅಂತ ಹೇಳಿದ್ರೆ ನಮ್ಮ ಭಾರತ ದೇಶ. ಅದನ್ನ ಹೇಗಾದ್ರೂ ಮಾಡಿ ಇಸ್ಲಾಮಿಕ್ ದೇಶ ಮಾಡಬೇಕು ಅಂತ ಹೇಳ್ಬಿಟ್ಟು ಹುನ್ನಾರಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರು ಏನು ಹುನ್ನಾರಗಳು ಮಾಡ್ಲಿಕ್ಕೆ ಶುರು ಮಾಡಿದ್ರು ಆಗ ನಮ್ಮ ಹಿಂದೂಗಳು ಎತ್ತಿಚ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ 80% ಇರ್ತಕ್ಕಂಥ ಬಹುಸಂಖ್ಯಾತ ಹಿಂದೂಗಳು ಇರ್ತಕ್ಕಂಥ ರಾಷ್ಟ್ರದಲ್ಲಿ ಈ ಬೆರಳೆಣಿಕೆಯಲ್ಲಿ ಇರ್ತಕ್ಕಂಥ ಈ ಕಳ್ಳರು ಇಷ್ಟೆಲ್ಲ ಆಟ ಆಡ್ತಾರೆ ಅಂತ ಹೇಳಿದ್ರೆ ನಾವ್ಯಾಕೆ ಅವ್ರನ್ನ ಸುಮ್ಮನೆ ಬಿಡಬೇಕು? ಇವ್ರನ್ನ ಒದ್ದು ಹೊರಗೆ ಹಾಕ್ಲೇಬೇಕಲ್ಲ. ನಾವ್ ಹೇಳ್ತಕ್ಕಂಥದ್ದು ಮಸೀದಿಗಳಲ್ಲಿ ಬೆಳಗ್ಗೆ ಸಾಯಂಕಾಲ ನೀವು ಅಷ್ಟೊಂದು ಸೌಂಡ್ ಇಟ್ಕೊಂಡು ಗಣೇಶನ ಒಂದು ಮೆರವಣಿಗೆ, ಒಂದು ಪೂಜೆ ಅಂತ ಬರೋದು, ವರ್ಷಕ್ಕೊಂದು ಗಣೇಶನ ಪ್ರತಿಮೆಯನ್ನ ನಿಮ್ಮ ಮಸೀದಿ ಮುಂದೆ ತಗೊಂಡೋಗ್ಲಿಕ್ಕೆ ನೀವು ಇಷ್ಟೆಲ್ಲ ಅಡಚಣೆಗಳು ಮಾಡ್ತೀರಿ, ಒಂದು ಗಲಾಟೆ ಮಾಡ್ತೀರಿ ಅಂತ ಹೇಳಿದ್ರೆ ನಾವು ಅಂದ್ಕೋತಾ ಇದೀವಿ, ನಮ್ಗೆಲ್ಲ ಒಂದು ಆತಂಕ ಇದೆ, ನಾವಿರ್ತಕ್ಕಂಥದ್ದು ಹಿಂದೂಸ್ತಾನದಲ್ಲ ಇಲ್ಲ ಪಾಕಿಸ್ತಾನದಲ್ಲ ಅಂತ ಹೇಳಿ. ಬರ್ಲಿ ಬಿಡಿ, ಬಂದ್ರೆ ಇರ್ತಾರೆ, ಬರ್ರಿ, ಅಯ್ಯೋ ಕೂತೋಳಿ ಬನ್ನಿ ಕೇಳಿ ಆಗ್ಬಿಟ್ಟು ದಯಮಾಡಿ ಇವತ್ತಿನ ದಿವಸ ಸರ್ಕಾರಕ್ಕೆ ನೇರವಾದ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ನೀವು ಬಕೆಟ್ ರಾಜಕಾರಣವನ್ನ ಬಿಡಬೇಕು, ಒಂದು ಕೋಮಿನ ಓಲೈಕೆ ರಾಜಕಾರಣವನ್ನ ಬಿಡಬೇಕು. ನೀವು ಅವ್ರನ್ನೇ ಏನಾದ್ರೂ ಇಟ್ಕೊಂಡು ಮಾಡ್ತೀರಿ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಹಿಂದೂಗಳೆಲ್ಲ ಒಂದಾಗಿ ನಿಮಗೆ ತಕ್ಕ ಪಾಠವನ್ನ ಕಲಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತೇಳಿ ಈ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀವಿ.